ಹಾಯ್ ನಮಸ್ತೆ. yajamaana ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಗಣಪ ಸಂಚಿಕೆಯ ಶುರುವಿನಲ್ಲಿ ಇಬ್ರಿಗೂ ಟಾಸ್ಕ್ ಕೊಡ್ತಾರೆ. ಇಬ್ಬರೂ ಡ್ಯಾನ್ಸ್ ಮಾಡಿ ನಮ್ಮ ಮನಸ್ಸನ್ನು ಯಾರು ಗೆಲ್ತಾರೆ, ನಮ್ಮನ್ನು ಮನರಂಜಿಸ್ತಾರೆ, ಅವರೇನೆ ಈ ಟಾಸ್ಕ್ನ ವಿನ್ನರು. ಕೊನೆವರೆಗೂ ಡ್ಯಾನ್ಸ್ ಮಾಡಿ ಸೋಲ್ದನೆ ಸುಸ್ತಾಗಿ ಕೂತ್ಕೊಳ್ದಾನೆ ಯಾರು ಮಾಡ್ತಾರೆ ಅವರೇನೆ ಈ ಟಾಸ್ಕಲ್ಲಿ ವಿನ್ ಆಗೋದು. ಅರ್ಥ ಆಯ್ತಾ ಇಬ್ರಿಗೂ ಅಂತ ಹೇಳ್ತಾರೆ. ಅರ್ಥ ಆಯಿತು ಅಂತ ಅನಿತಾ ಹೇಳ್ತಾಳೆ. ಹಾಗೆಯೇ ಜಾನ್ಸಿ ಕೂಡ ನನಗೂ ಅರ್ಥ ಆಯಿತು ದೊಡ್ಡ ಮಾವ ಅಂತ ಹೇಳ್ತಾಳೆ. ಸರಿ ಆಯಿತು, ಹಾಗಾದರೆ ಇವತ್ತು ಈ ಟಾಸ್ಕಲ್ಲಿ ಯಾರು ಕಾಂಪೀಟ್ ಮಾಡ್ತೀರಾ ಫಸ್ಟು, ಯಾರು ಡ್ಯಾನ್ಸ್ ಮಾಡ್ತೀರಾ ಫಸ್ಟ್ ಅಂತ ಗಣಪ ಕೇಳಿದ್ದಕ್ಕೆ ನಾನೇನೇ ಕಾಂಪೀಟ್ ಮಾಡ್ತೀನಿ, ನಾನೇನೇ ಡ್ಯಾನ್ಸ್ ಮಾಡ್ತೀನಿ ಅಂತ ಜಾನ್ಸಿ ಹೇಳ್ತಾಳೆ. ನಾನೇನೇ ಯಾವಾಗ್ಲೂ ಫಸ್ಟ್ ಇರಬೇಕು, ನಾನೇನೇ ಫಸ್ಟು ಎಲ್ಲದರಲ್ಲೂ ಇರಬೇಕು, ಅದಕ್ಕೋಸ್ಕರನೇ ನಾನೇನೇ ಡ್ಯಾನ್ಸ್ ಮಾಡ್ತೀನಿ ಅಂತ ಜಾನ್ಸಿ ಹೇಳ್ತಾಳೆ. ಅದಕ್ಕೆ ಅನಿತಾ, ಡ್ಯಾನ್ಸ್ ಯಾರು ಫಸ್ಟ್ ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ಕೊನೆಯಲ್ಲಿ ಯಾರು ವಿನ್ ಆಗ್ತಾರೆ, ಯಾರು ಕೊನೆವರೆಗೂ ಡ್ಯಾನ್ಸ್ ಮಾಡ್ತಾರೆ ಅನ್ನೋದೇ ಇಂಪಾರ್ಟೆಂಟ್ ಅಂತ ಹೇಳ್ತಾಳೆ. ಸರಿ ಆಯಿತು, ಜಾನ್ಸಿನೇ ಡ್ಯಾನ್ಸ್ ಮಾಡಲಿ ಆಯಿತು ಅಂತ ಹೇಳಿಬಿಟ್ಟು ಸರಿ ಎಲ್ಲರೂ ಕೂತ್ಕೊಂಡು ಅವ್ರ ಡ್ಯಾನ್ಸನ್ನು ನೋಡೋಣ ಬನ್ನಿ, ಕೂತ್ಕೊಳ್ಳೋಣ, ಹಾಗೆಯೇ ನಮ್ಮ ಮನಸ್ಸಲ್ಲಿ ಯಾರು ಗೆಲ್ತಾ ಇದ್ದಾರೆ, ಯಾರು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ ಕೌಂಟ್ನ ಮಾಡೋಣ ಬನ್ನಿ ಕೂತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಕೂತ್ಕೊಂಡು ಡ್ಯಾನ್ಸ್ನ ನೋಡ್ತಾ ಇರ್ತಾರೆ. ಮ್ಯೂಸಿಕ್ ಪ್ಲೇ ಆಗುತ್ತಂತೆ, ಇಬ್ಬರೂ ಡ್ಯಾನ್ಸ್ ಶುರು ಮಾಡ್ತಾರೆ. ಆವಾಗ ರಾಘುನ ಸಂಗೀತ ತಳ್ಳಿಬಿಡ್ತಾಳೆ. ಆಗ ಜಾನ್ಸಿ ಜೊತೆಗೆ ರಾಘುನು ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಮಧ್ಯೆ ಮಧ್ಯದಲ್ಲಿ ಅವಳು ಅನಿತಾನು ಬಂದು ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಮೂರು ಜನ ಚೆನ್ನಾಗಿನೇ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅನಿತಾಗೆ ತುಂಬಾನೇ ಸುಸ್ತಾಗ್ತಾ ಇರುತ್ತೆ. ಅದನ್ನ ಗಮನಿಸಿ ತರುಣ ಸಂಗೀತ ಹತ್ರ ಜಾನ್ಸಿ ಡ್ಯಾನ್ಸ್ ಮಾಡ್ತಾ ಇರೋದು ನೋಡಿದ್ರೆ ಜಾನ್ಸಿನೇ ಗೆಲ್ತಾಳೆ ಅಂತ ಅನ್ಸುತ್ತೆ ಅಲ್ವಾ ಅಂತ ಕೇಳಿದ್ದಕ್ಕೆ ಸಂಗೀತ ಪ್ರಾಮಾಣಿಕವಾಗಿ ಇವರು ತೀರ್ಪನ್ನ ಕೊಟ್ಟರೆ ಅದಕ್ಕೇನೆ ಗೆಲ್ಲೋದು, ಆದರೆ ಇವರು ಬೇರೆನೇ ತೀರ್ಮಾನನ ತಗೊಂಡಿದ್ದಾರೆ ಅಂತ ಹೇಳಿದ್ದಕ್ಕೆ ನೋಡು, ಗೆಲುವು ಅಂತ ಅನ್ನೋದು ನಮ್ಮ ಸಾಮರ್ಥ್ಯದಿಂದ ಬರಬೇಕು, ಯಾರ್ದೋ ಸಹಕಾರದಿಂದ ಅಲ್ಲ ಬರೋದು, ನೋಡೇ ಬಿಡೋಣ ಏನಾಗುತ್ತೆ ಅಂತ ಇಬ್ರು ಮಾತಾಡ್ಕೊತಾರೆ. ತುಳಸಿ ಹತ್ರ ಮಾಮ್, ಡ್ಯಾಡ್ ಮಾತಾಡೋದು ನಿನಗೆ ನೆಗೆಟಿವ್ ಅಂತ ಅನ್ನಿಸ್ಬೋದು, ಆದರೆ ಡ್ಯಾಡ್ ಮಾತಾಡೋದ್ರಲ್ಲಿ ನೆಗೆಟಿವ್ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಯಾಕೆ ಅಂದರೆ ನಾನು ನನ್ನ ಬಗ್ಗೆ ಥಿಂಕ್ ಮಾಡಬೇಕಲ್ಲ ಮಾಮ್, ನೆಗೆಟಿವ್ ಆಗಲಿ ಪಾಸಿಟಿವ್ ಆಗಲಿ ಎರಡೂ ಥರ ನಾನು ಥಿಂಕ್ ಮಾಡಬೇಕು ತಾನೇ ಅಂತ ಹೇಳಿದ್ದಕ್ಕೆ ತುಳಸಿ, ಅಲ್ಲ ಪ್ರಣವ್, ಏನು ಹೇಳಬೇಕು ಅಂತ ನೀನು ಟ್ರೈ ಮಾಡ್ತಾ ಇದೀಯ ನನ್ನ ಹತ್ರ ಇವಾಗ ಅಂತ ಕೇಳ್ತಾರೆ. ಅಲ್ಲ ಮಾಮ್, ನಾವು ಈ ಮನೆಗೆ ಬಂದಿದ್ದ ಉದ್ದೇಶ ಏನು? ರಾಘು ಜಾನ್ಸಿಗೆ ಡಿವೋರ್ಸ್ ಕೊಡ್ತಾನೆ, ಅವಳು ವಾಪಸ್ ಈ ಮನೆಗೆ ಬರ್ತಾಳೆ, ನಾನು ಅವಳನ್ನ ಮದುವೆ ಆಗ್ತೀನಿ ಅಂತ ತಾನೇ, ಅದಾಗ್ತಾ ಇಲ್ವಲ್ಲ ಮಾಮ್ ಅಂತ ಹೇಳಿದಾಗ ಅದು ಖಂಡಿತ ಆಗೇ ಆಗುತ್ತೆ ಪ್ರಣವ್, ಯಾಕೆ ಅಂದರೆ ಅನಿತಾ ಅನ್ನೋ ಬಾಣನ ಬಿಟ್ಟಿರೋದು ಅದೇ ಕಾರಣಕ್ಕೋಸ್ಕರ, ಅಲ್ಲಿ ಡಿವೋರ್ಸ್ ಆಗೇ ಆಗುತ್ತೆ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದ್ದಕ್ಕೆ ನಾಗಾರ್ಜುನ್, ಹೌದು ತುಳಸಿ, ನೀನು ಹೇಳ್ತಾ ಇರೋದೇನೋ ನಿಜ, ಅಲ್ಲಿ ರಾಘು ಜಾನ್ಸಿಗೆ ಡಿವೋರ್ಸ್ ಕೊಡ್ಬೋದು, ಅವಳು ಇಲ್ಲಿಗೆ ವಾಪಸ್ ಬರ್ಬೋದು, ಆದರೆ ನಮ್ಮ ಪ್ರಣವ್ನೇ ಮದುವೆ ಆಗ್ತಾಳೆ ಅನ್ನೋದು ಯಾವ ಗ್ಯಾರಂಟಿ, ಅದೇ ಹೇಗೆ ಆಗ್ತಾಳೆ? ಚಾನ್ಸ್ ಅವಳು ನಮ್ಮ ಪ್ರಣವ್ನ ಮದುವೆ ಆಗಲಿಲ್ಲ ಅಂತ ಅಂದರೆ ಏನು ಮಾಡೋದು, ಪ್ಲಾನ್ ಬಿ ಅಂತ ಇರಲೇಬೇಕು ತಾನೇ ಅಂತ ಹೇಳಿದ್ದಕ್ಕೆ ಪ್ರಣವ್, ಮಾಮ್ ನಿಜವಾಗ್ಲೂ ಡ್ಯಾಡ್ ಹೇಳ್ತಾ ಇರೋದ್ರಲ್ಲಿ ನನಗೇನು ತಪ್ಪಿದೆ ಅಂತ ಅನ್ನಿಸ್ತಾ ಇಲ್ಲ. ಹೌದು, ಜಾನ್ಸಿನ ನನ್ನ ಮದುವೆ ಆಗಲಿಲ್ಲ ಅಂದರೆ ನಾವು ಏನು ಮಾಡಬೇಕು, ಏನು ಮಾಡೋದು ಅಂತ ಹೇಳು ಅಂತ ಅಂದಿದ್ದಕ್ಕೆ, ಸ್ಟಾಪ್ it Nagarjun, ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಿದೆ. ಇಷ್ಟು ದಿನ ನನ್ನ ತಲೆಗೆ ಇದೆಲ್ಲ ಬಂದೇ ಇರಲಿಲ್ಲ. ಇವಾಗ ನನ್ನ ತಲೆಗೆ ಈ ಥರ ಹೇಳ್ಕೊಟ್ಟಿದ್ದಕ್ಕೆ ತುಂಬಾ thanks. ಇನ್ಮೇಲೆ ನಾನು ಥಿಂಕ್ ಮಾಡ್ತೀನಿ ಏನು ಮಾಡಬೇಕು ಅಂತ. ಪ್ಲ್ಯಾನ್ ಬಿನ ನಾನು ರೆಡಿ ಮಾಡ್ತೀನಿ. ನನ್ನ ಮಗನ ತಲೆನ ನೀನು ತಿನ್ಬೇಡ, ಅವನ ತಲೆ ಕೆಡಿಸ್ಬೇಡ ನೀನು ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಡ್ಯಾನ್ಸ್ ಕಾಂಪಿಟೇಷನ್ ಕಂಟಿನ್ಯೂ ಆಗ್ತಾ ಇರುತ್ತೆ. ನಾನಾ ನೀನಾ ಅಂತ ಇಬ್ರು, ಜಾನ್ಸಿ ಮತ್ತು ಅನಿತಾ ಇಬ್ರು ಕಂಟಿನ್ಯೂಸ್ ಡ್ಯಾನ್ಸ್ ಮಾಡ್ತಾನೆ ಇರ್ತಾರೆ. ಆದರೆ ಅನಿತಾಗೆ ಮಾತ್ರ ತುಂಬಾ ಸುಸ್ತಾಗ್ತಾ ಇರುತ್ತೆ. ಅದನ್ನು ಗಮನಿಸಿ ಗಣಪ ಮತ್ತು ಮಂಜುಳಾ ಇಬ್ರು ಮಾತಾಡ್ಕೊತಾ ಇರ್ತಾರೆ. ಏನು ಬಾವ ಇದು, ಇವಳು ಈ ಥರ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಸ್ಟೆಪ್ಪೇ ಆಗ್ತಾ ಇಲ್ಲ ಸರಿಯಾಗಿ, ಸುಸ್ತಾಗ್ತಾಳೆ. ಈ ಥರ ಏನಾದರೂ ಅವಳು ಡ್ಯಾನ್ಸ್ ಮಾಡ್ತಾನೆ ಇದ್ದರೆ ಜಾನ್ಸಿ ಗೆಲ್ಲೋದಂತೂ ಗ್ಯಾರಂಟಿ. ಅವಳನ್ನ ನಾವು ಗೆಲ್ಸೋದಾದರೂ ಹೇಗೆ ಅಂತ ಹೇಳಿದ್ದಕ್ಕೆ, ನೀನು ಯಾಕೆ ತಲೆ ಕೆಡಿಸ್ಕೊತೀಯ, ಅನಿತನ್ನ ಗೆಲ್ಸೋ ಜವಾಬ್ದಾರಿ ನಂದು, ನಾನು ಗೆಲ್ಲಿಸ್ತೀನಿ ಅಂತ ಹೇಳಿದ್ದೀನಿ ತಾನೇ, ನಾನು ಗೆಲ್ಸೇ ಗೆಲ್ಲಿಸ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ, ಪ್ಲಾನ್ ಬಿ ನನ್ನ ಹತ್ರ ಇದೆ ತಾನೇ ನೋಡಿಲ್ಲಿ ಅಂತ ಅಂದ್ಬಿಟ್ಟು ಗೋಲಿನ ತೆಗೆದು ತೋರಿಸ್ತಾನೆ. ಸರಿ ಆಯಿತು, ಅನಿತಾನೇ ಗೆಲ್ತಾಳೆ ಅಂತ ಅಂದ್ಬಿಟ್ಟು ಅವನು ಗೋಲಿನ ಅವಳ ಕಾಲು ಕೆಳಗಡೆ ಹಾಕೋಣ ಅಂತ ಅಂದ್ಬಿಟ್ಟು ಜಾನ್ಸಿ ಕಾಲು ಕೆಳಗಡೆ ಹಾಕೋದಕ್ಕೆ ಅಂತ ಟ್ರೈ ಮಾಡಿ ಆ ಗೋಲಿನ ಉರುಳಿಸ್ಬಿಡ್ತಾನೆ. ಆದರೆ ಆ ಗೋಲಿಗೆ ತುತ್ತಾಗೋದು ಅಂದರೆ ಕಾಲು ಕೆಳಗಡೆ ಬೀಳೋದು ಅನಿತಾ ಕಾಲು ಕೆಳಗಡೆ. ಅದನ್ನು ತುಳಿದು ಅನಿತಾ ಕೆಳಗಡೆ ಬಿದ್ದೋಗ್ಬಿಡ್ತಾಳೆ. ಅಮ್ಮ ಅಪ್ಪ ಅಂತ ಅಳ್ತಾ ಇರ್ತಾಳೆ. ಅದನ್ನು ನೋಡಿ ಜಾನ್ಸಿ ಫುಲ್ಲು ಜೋಶಿಂದ ಖುಷಿಯಿಂದ ಇನ್ನೂ ಜೋರಾಗಿ ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆವಾಗ ಸಂಗೀತ ಮತ್ತು ತರುಣ ಮನೆಯವರೆಲ್ಲರೂ ಕ್ಲ್ಯಾಪ್ಸ್ ಹಾಕಿ ಅತ್ತಿಗೆ ಗೆದ್ಬಿಟ್ರು, ಅದಕ್ಕೆ ನಮ್ಮ ಜಾನ್ಸಿ ಅತ್ತಿಗೆ ಗೆದ್ಬಿಟ್ರು ಅಂತ ಅಂದ್ಬಿಟ್ಟು ಸಂಗೀತ ಕಿರ್ಚೋಕೆ ಶುರು ಮಾಡ್ತಾಳೆ. ಆವಾಗ ಗಣಪ ಬಂದ್ಬಿಟ್ಟು ಅದೇ ಹೇಗಾಗುತ್ತೆ, ಅದೇ ಹೇಗಾಗುತ್ತೆ, ಜಾನ್ಸಿ ಅದೇ ಹೇಗೆ ಗೆದ್ಬಿಟ್ಲು, ಯಾಕಮ್ಮ ಸಂಗೀತ ಹಾಗಂತ ಹೇಳ್ತಾ ಇದೀಯಾ ಅಂತ ಹೇಳಿದ್ದಕ್ಕೆ, ನೋಡಪ್ಪ ಜಾನ್ಸಿ ಅತ್ತಿಗೆನೆ ತಾನೇ ಗೆದ್ದಿದ್ದು, ನೋಡಿ ಅಲ್ಲಿ ಅನಿತಾ ಸುಸ್ತಾಗಿ ಕೆಳಗಡೆ ಬಿದ್ದಿದ್ದಾಳೆ, ಆದರೆ ಜಾನ್ಸಿ ಅತ್ತಿಗೆ ಮಾತ್ರ ಇನ್ನೂ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ ಅಂದಮೇಲೆ ಜಾನ್ಸಿ ಅತ್ತಿಗೆ ತಾನೇ ಗೆದ್ದಿದ್ದು ಅಂತ ಹೇಳಿದ್ದಕ್ಕೆ, ಅದು ಹೇಗಮ್ಮ ಆಗುತ್ತೆ, ಅದು ಯಾರು ಹೇಳಿದ್ದು ಅನಿತಾ ಕೆಳಗಡೆ ಬಿದ್ಲು ಅಂತ, ಅನಿತಾ ಬಿದ್ದಿದ್ದಲ್ಲ ಅವಳು ಸ್ಟೆಪ್ ಹಾಕ್ತಾ ಇರೋದು ಅಂತ ಹೇಳಿದ್ದಕ್ಕೆ, ಸ್ಟೆಪ್ಪಾ ಅಂತ ಹೇಳಿದ್ದಕ್ಕೆ, ಹೌದು ಇದನ್ನ ಯಾರಾದರೂ ಫಿಲ್ಮ್ನವ್ರು ನೋಡ್ಬಿಟ್ಟಿದ್ದಿದ್ರೆ ಅಷ್ಟೇ, ಅದು ಸ್ಟೆಪ್ಪು, ಫೈನಲ್ ಟಚ್ ಕೊಡೋದು ಅಂತ ಅಂದರೆ ಹೀಗೇನೆ, ಅವಳು ಕೆಳಗಡೆ ಮಲ್ಕೊಂಡು ಈ ಥರ ಅಮ್ಮ ಅಪ್ಪ ಅಂತ ಸ್ಟೆಪ್ ಹಾಕ್ತಾ ಇದ್ದಾಳೆ ನೋಡು, ಇದನ್ನೇ ಫಿನಿಶಿಂಗ್ ಟಚ್ ಅಂತ ಅನ್ನೋದು. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು, ನಿನಗೆ ಸಂಗೀತದ ಗಾಳಿ ಗಂಧನೇ ಗೊತ್ತಿಲ್ಲ, ನೀನು ಸುಮ್ಮನೆ ಇರು, ನಾನು ತಾನೇ ತೀರ್ಪು ಕೊಡೋದು ಅಂತ ಹೇಳಿದ್ದೇನೆ. ಅಯ್ಯೋ ಅವಳನ್ನ ಎತ್ಕೊಂಡು ಕರ್ಕೊಂಡು ಹೋಗಿ, ಅನಿತಾ ಗೆದ್ದಿದ್ದು ಈ ಟಾಸ್ಕಲ್ಲಿ ಗೆದ್ದಿದ್ದೆ ಅನಿತಾ, ಅವಳನ್ನ ಕರ್ಕೊಂಡು ಹೋಗಿ ಫಸ್ಟು ಇವರು ಅದು ಇದು ಅಂತ ಏನಾದರೂ ಹೇಳ್ಬಿಟ್ಟು ಇನ್ನೇ ಗೆದ್ದಿದ್ದು ಅಂತ ತೀರ್ಪು ಕೊಟ್ಬಿಡ್ತಾರೆ. ಅದಕ್ಕಿಂತ ಮುಂಚೆ ಅವಳನ್ನ ಎತ್ಕೊಂಡು ರೂಮಿಗೆ ಕರ್ಕೊಂಡು ಹೋಗಿ, ಯಾಕೆ ಅಂತ ಅಂದರೆ ಅನಿತಾನೇ ಗೆದ್ದಿರೋದು ಇದರಲ್ಲಿ ಅಂತ ನಾನು ಘೋಷಣೆ ಮಾಡಿದ್ದಾಗಿದೆ, ಮಂಜುಳಾ ಕರ್ಕೊಂಡು ಹೋಗು ಅಂತ ಅಂದ್ಬಿಟ್ಟು ಮಂಜುಳಂಗೆ, ಲಲಿತಂಗೆ, ಪಲ್ಲವಿಗೆ ಎಲ್ಲರಿಗೂ ಹೇಳ್ತಾರೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಅನಿತಾ ಅಂತ ಅನಿತಾನೇ ಎತ್ಕೊಂಡು ರೂಮ್ ಕಡೆಗೆ ಕರ್ಕೊಂಡು ಹೋಗ್ತಾರೆ. ಸಂಗೀತಂಗೆ, ತರುಣಂಗೆ, ಮತ್ತೆ ಜಾನ್ಸಿಗೆ, ಮತ್ತೆ ರಾಘುಗೆ, ನಾಲ್ಕು ಜನಕ್ಕೂ ತುಂಬಾ ಬೇಜಾರಾಗುತ್ತೆ ಇವ್ರ ತೀರ್ಪನ್ನ ನೋಡಿ, ಏನಿದು ಈ ಥರ ತೀರ್ಪು ಕೊಟ್ಬಿಟ್ರಲ್ಲ ಅಂತ. ಆದರೆ ಜಾನ್ಸಿ ಮಾತ್ರ ಇನ್ನೂ ನಗ್ತಾನೆ ಇರ್ತಾಳೆ. ಇಂದ ಹೋದ್ಮೇಲೆ ನಾನು ಹೇಳಿದೆ, ಜಾನ್ಸಿ ಮೇಡಮ್ ಮಾಡ್ತಾ ಇರೋದು ವ್ಯರ್ಥ ಪ್ರಯತ್ನ, ನಮ್ಮನೆಯವರು ಅವ್ರನ್ನ ಗೆಲ್ಲೋದಕ್ಕೆ ಬಿಡಲ್ಲ ಅಂತ, ಆದರೆ ಇವರು ಕೇಳೋದೇ ಇಲ್ಲ ಅಂತ ರಾಘು ಹೇಳ್ತಾನೆ. ಆದರೆ ಜಾನ್ಸಿ ಮಾತ್ರ ನಗ್ತಾನೆ ಇರ್ತಾಳೆ. ಅದಕ್ಕೆ ಸಂಗೀತ, ಏನದಕ್ಕೆ ನೀವು ಅವರು ಅಷ್ಟೊಂದೆಲ್ಲ ಮೋಸ ಮಾಡಿದ್ರು ನೀವಿನ್ನೂ ನಗ್ತಾನೆ ಇದ್ದೀರಲ್ಲ, ಯಾಕದಕ್ಕೆ ಹೀಗೆ ಮಾಡಿದ್ರಿ ಅಂತ ಹೇಳಿದ್ದಕ್ಕೆ, ಇನ್ನೇನು ಮಾಡೋಕ್ಕಾಗುತ್ತೆ ಸಂಗೀತ ಅಂತ ಹೇಳಿದ್ದಕ್ಕೆ, ನೀವು ರಂಪಾಟ ಮಾಡಬೇಕಿತ್ತು, ಕೇಳಬೇಕಿತ್ತು, ನೀವು ಮಾಡ್ತಾ ಇರೋದು ಮೋಸ ಅಂತ ಹೇಳಬೇಕಿತ್ತು ಅಂತ ಹೇಳಿದ್ದಕ್ಕೆ, ಅದರಿಂದ ಯಾವುದೇ ರೀತಿ ಪ್ರಯೋಜನ ಇಲ್ಲ ಅಂತ ಗೊತ್ತಿದ್ದೇನೆ ಅವಳನ್ನ ನಾನು ಕೆಳಗಡೆ ಬೀಳೋಂಗೆ ಮಾಡಿದ್ದು, ತೊಂದರೆ ಇಲ್ಲ, ಅವರು ಗೆಲ್ತಾನೆ ಇರಲಿ, ನಾನು ಸೋಲ್ತಾನೆ ಇರ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ, ಹಾಗೇ ಆಗುತ್ತೆ. ಇವಾಗ ಯಾರೆಲ್ಲ ಅವಳನ್ನ ಎತ್ಕೊಂಡು ಕರ್ಕೊಂಡು ಹೋಗಿದ್ದಾರೋ ಅವರೆಲ್ಲರೂ ಅವಳನ್ನ ಕೆಳಗಡೆ ಹಾಕಬೇಕು, ಹಾಗೆ ನಾನು ಮಾಡೇ ಮಾಡ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿಬಿಟ್ಟು ರೂಮ್ ಕಡೆ ಹೊರಟೋಗ್ತಾಳೆ. ಇಲ್ಲಿ ತರುಣಂಗೆ ಬೇಜಾರಾಗಿರುತ್ತೆ, ಜಾನ್ಸಿ ಅವರು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಅಲ್ವಾ, ಆದ್ರೂ ನಿಮ್ಮ ದೊಡ್ಡಪ್ಪ ಇಷ್ಟೊಂದೆಲ್ಲ ಮೋಸ ಮಾಡಬಾರ್ದಿತ್ತು ಅಂತ ಸಂಗೀತಂಗೆ ಹೇಳ್ತಾನೆ. ಅದಕ್ಕೆ ತಲೆ ಕೆಡಿಸ್ಕೋಬೇಡ ತರುಣ, ಬೆಳಕು ಬಂದೇ ಬರುತ್ತೆ, ನೀನು ಏನು ತಲೆ ಕೆಡಿಸ್ಕೋಬೇಡ ಅಂತ ಸಂಗೀತ ಸಮಾಧಾನನ ಹೇಳ್ತಾಳೆ. ರೂಮಲ್ಲಿ ಒಬ್ಳೇ ಇರ್ತಾಳೆ. ಅಲ್ಲಿಗೆ ಪಲ್ಲವಿ ಕ್ಲಾಪ್ಸ್ ಹಾಕೊಂಡು ಬಂದು, ಏನು ಯೋಚನೆ ಮಾಡ್ತಾ ಇದೀಯಾ? ಅಯ್ಯೋ ನಾನು ಇಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದೀನಿ, ಇಷ್ಟು ಚೆನ್ನಾಗಿ ನಾನು ಡ್ಯಾನ್ಸ್ ಮಾಡಿದೆ, ಆದ್ರೂ ನನ್ನನ್ನು ಸೋಲಿಸ್ತಾ ಇದ್ದಾರಲ್ಲ ಇವರು, ವಿನ್ ಆಗೋದಕ್ಕೆ ಬಿಡೋದೇ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದೀಯಾ? ಹೌದು, ನಾವು ನಿನಗೆ ಮೋಸನೇ ಮಾಡ್ತಾ ಇರೋದು, ಮೋಸನೇ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ, ನಾವೇನು ಮಾಡಿದೆ ಪಲ್ಲವಿ ನಿನಗೆ, ನಾನೇನು ಮೋಸ ಮಾಡಿದೆ ನಿನಗೆ ಅಂತ ಹೇಳಿದ್ದಕ್ಕೆ, ಹೌದು ನೀನು ನನಗೆ ಮೋಸ ಮಾಡಿಲ್ವಾ, ನಮ್ಗೆ ಯಾರಿಗೂ ಗೊತ್ತಿಲ್ಲದೇ ನಮ್ಮ ಅಣ್ಣನ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಂಡು ಬಂದಿಯಲ್ಲ ನಮ್ಮ ಮನೆಗೆ, ಅದು ಮೋಸ ಅಲ್ವಾ? ಅದ್ರ ಜೊತೆಗೆ ನನ್ನ ಮುಂದೆನೇ ನಿಂತು ನಮ್ಮಿಬ್ಬರೂ ಯಾರು ದೂರ ಮಾಡೋಕ್ಕಾಗೋದಿಲ್ಲ ಅಂತ ಚಾಲೆಂಜ್ ಮಾಡ್ದಿಯಲ್ಲ, ಅದು ಮೋಸ ಅಲ್ವಾ? ಮೋಸ ಮಾಡಿದ್ಮೇಲೆ ಅದಕ್ಕೆ ಪ್ರತಿ ಉತ್ತರ ನಾವು ಕೊಟ್ಟೇ ಕೊಡ್ತೀವಿ. ನೀನು ಎಷ್ಟೇ ಚೆನ್ನಾಗಿ ಟಾಸ್ಕಲ್ಲಿ ಪರ್ಫಾರ್ಮ್ ಮಾಡಿದ್ರೂ ನಾವು ಗೆಲ್ಲಿಸೋದು ಅನಿತನ್ನೇ. ಅಲ್ಲಿ ಓಟಲ್ಲೂ ಅಷ್ಟೇ, ಎಲೆಕ್ಷನಲ್ಲಿ ಓಟ್ ಅವಳಿಗೇನೆ ಹಾಕಿ ಅವಳನ್ನ ಗೆಲ್ಲಿಸಿ ಈ ಮನೆಯಲ್ಲಿ ಇಟ್ಕೊತೀವಿ, ನಿನ್ನನ್ನು ಈ ಮನೆಯಿಂದ ಆದಷ್ಟು ಬೇಗ ಹೊರಗಾಕ್ತೀವಿ, ನಿನಗೆ ಗೇಟ್ ಪಾಸ್ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿದ್ದಕ್ಕೆ, ನೀವು ಇಷ್ಟೆಲ್ಲ ಕಾನ್ಫಿಡೆನ್ಸ್ ಆಗಿ ಹೇಳಿದ್ಮೇಲೆ ನಾನು ತಾನೇ ಇನ್ನೇನು ಮಾಡೋಕ್ಕಾಗುತ್ತೆ ಪಲ್ಲವಿ, ನೀವು ಯಾರೂ ನನ್ನನ್ನು ಒಪ್ಕೊಳ್ಳಿಲ್ಲ ಅಂತ ಅಂದಮೇಲೆ ನಾನು ಈ ಮನೆ ಬಿಟ್ಟು ಹೋಗಲೇಬೇಕಾಗತ್ತೆ, ನನ್ನ ಟೈಮ್ ಬಂದಾಗ ನಾನು ಈ ಮನೆ ಬಿಟ್ಟು ಹೋಗಲೇಬೇಕಾಗತ್ತೆ ಅಂತ ಹೇಳಿದ್ದಕ್ಕೆ, ಹೌದು ಆದಷ್ಟು ಬೇಗ ನಿನ್ನ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿಯಾಗಿರು, ಈ ಮನೆಯಿಂದ ಗೇಟ್ ಪಾಸ್ ಕೊಡ್ತೀವಿ ನಿನಗೆ ಅಂತ ಹೇಳಿಬಿಟ್ಟು ಅಲ್ಲಿಂದ ಪಲ್ಲವಿ ಹೊರಟೋಗ್ತಾಳೆ. ಜಾನ್ಸಿ ಮಾತ್ರ ಪಲ್ಲವಿಗೆ ಎದುರುತ್ರ ಕೊಡ್ದಾನೆ ಸಾಫ್ಟಾಗಿನೇ ಮಾತಾಡಿ ಪಲ್ಲವಿ ಅಲ್ಲಿಂದ ಹೋದ್ಮೇಲೆ ಸುಮ್ಮನೆ ನಿಂತಿರ್ತಾಳೆ. ಅದನ್ನು ಕೇಳಿಸ್ಕೊಂಡಿದ್ದ ಸಂಗೀತ ಅಲ್ಲಿಗೆ ಬಂದು, ಏನದಕ್ಕೆ ನೀವು ಅವಳು ಅಷ್ಟೆಲ್ಲ ಮಾತಾಡಿ ಹೋದ್ಮೇಲೂ ನೀವು ಸುಮ್ಮನೆ ನಿಂತಿದ್ದೀರಲ್ಲ, ಅದಕ್ಕೆ ಅವ್ರು ಮೋಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಿದ್ದು ನೀವು ಸುಮ್ಮನೆ ಇರ್ತೀರಲ್ಲ ಅದಕ್ಕೆ ಅಂತ ಹೇಳಿದ್ದಕ್ಕೆ, ಇನ್ನೇನು ಮಾಡೋಕ್ಕಾಗತ್ತೆ ಸಂಗೀತ, ಅವ್ರು ನನ್ನ ವಿರುದ್ಧ ನಿಂತಿದ್ದಾರೆ ಅಂದಮೇಲೆ ನಾನು ಹಾಗೇ ಇರಬೇಕು ತಾನೇ ಅಂತ ಹೇಳಿದ್ದಕ್ಕೆ, ಮತ್ತೆ ನೀವು ಸೋತೋಗ್ತಿರಲ್ಲ ಅದಕ್ಕೆ ಅಂತ ಹೇಳಿದ್ದಕ್ಕೆ, ಇಲ್ಲ ಸಂಗೀತ ಎಲೆಕ್ಷನಲ್ಲಿ ನಾನೇ ಗೆಲ್ಲೋದು ಅಂತ ಹೇಳ್ತಾಳೆ. ಅದು ಹೇಗೆ ಅದಕ್ಕೆ, ಅದು ಹೇಗೆ ಪ್ಲ್ಯಾನ್ ಮಾಡಿದ್ದೀರಾ ಅದಕ್ಕೆ ಅಂತ ಹೇಳಿದ್ದಕ್ಕೆ, ಈ ಪೊಲಿಟಿಷಿಯನ್ಸ್ ಎಲ್ಲ ಹೇಗೆ ಮಾಡ್ತಾರೆ ಸಂಗೀತ ಅಂತ ಹೇಳಿದ್ದಕ್ಕೆ, ಅದು ಕೈ ಮುಗಿತಾರೆ, ಕಾಲಿಗೆ ಬೀಳ್ತಾರೆ, ಚಿಕ್ಕ ಮಕ್ಕಳು ಅಂತನೂ ನೋಡ್ದೇ ಅವ್ರಿಗೂ ಕೈ ಮುಗಿತಾರೆ ಅದಕ್ಕೆ ಅಂತ ಹೇಳಿದ್ದಕ್ಕೆ, ಹೌದು ಹಾಗೇನೆ ನಾನು ಪೊಲಿಟಿಷಿಯನ್ ಥರ ಇವಾಗ ಮೌನವಾಗಿ ಇದ್ಬಿಡ್ತೀನಿ, ಮುಂದೆ ಎಲೆಕ್ಷನಲ್ಲಿ ನಾನೇ ಗೆಲ್ಲೋದು ಅಂತ ಹೇಳಿದ್ದಕ್ಕೆ ಅವರೆಲ್ಲರೂ ನಿಮ್ಗೆ ಓಟ್ ಹಾಕ್ತಾರೆ, ನಿಮ್ಮನ್ನು ಗೆಲ್ಲಿಸ್ತಾರೆ ಅಂತ ಅಂದ್ಕೊಂಡಿದ್ದೀರಾ, ಖಂಡಿತ ಹಾಗೆ ಮಾಡಲ್ಲ ಅದಕ್ಕೆ ಅಂತ ಹೇಳಿದ್ದಕ್ಕೆ, ಇಲ್ಲ ಸಂಗೀತ ನೋಡ್ತಾ ಇರು, ಇವಾಗ ಯಾರೆಲ್ಲ ನನ್ನನ್ನು ಸೋಲಿಸ್ತಾ ಇದ್ದಾರೆ, ಅವರೆಲ್ಲರೂ ನನಗೆ ಓಟ್ ಹಾಕಿ ನನ್ನನ್ನು ಗೆಲ್ಲಿಸೇ ಗೆಲ್ಲಿಸ್ತಾರೆ, ನೀನು ಅದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದ್ದಕ್ಕೆ, ಅದು ಹೇಗೆ ಅದಕ್ಕೆ ಹೇಳ್ತೀರಾ, ಅದು ಏನು ಮಾಡೋಕ್ಕೆ ಹೊರಟಿದ್ದೀರಾ, ಏನು ಪ್ಲಾನ್ ಮಾಡ್ತಾ ಇದ್ದೀರಾ ಹೇಳಿ ಅದಕ್ಕೆ ಅಂತ ಹೇಳಿದ್ದಕ್ಕೆ, ನಾನು ಇವಾಗ ಏನನ್ನು ಹೇಳೋ ಸ್ಥಿತಿನಲ್ಲಿಲ್ಲ, ನನ್ನನ್ನು ಕೇಳಬೇಡ ಅಂತ ಅಲ್ಲಿಂದ ಹೊರಟೋಗ್ತಾಳೆ. ಅವಳು ಹೋದ್ಮೇಲೆ ಸಂಗೀತ ಏನು ಮಾಡೋದಕ್ಕೆ ಹೊರಟಿದ್ದಾರೆ ಇವರು, ನನಗಂತೂ ಒಂದೂ ಅರ್ಥ ಆಗ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಇಲ್ಲಿ ಹೊರಗಡೆ ಗಣಪ ಕೂತಿರ್ತಾನೆ. ಅಲ್ಲಿಗೆ ಲಲಿತಾ ಬಂದು, ರೀ ನಾನು ನಿಮ್ಮ ಹೆಂಡತಿ ತಾನೇ, ಒಂದು ಕೇಳಲ್ಲ ಅಂತ ಹೇಳಿದ್ದಕ್ಕೆ, ನೀನು ನನ್ನ ಅರ್ಧ ಅಂಗಿ ಏನು ಬೇಕಾದರೂ ಕೇಳ್ಬೋದು ಕೇಳು ಅಂತ ಹೇಳಿದ್ದಕ್ಕೆ, ಅದೇ ರೀ ಮುಂದಿನ ಟಾಸ್ಕ್ ಏನಂತ ರೆಡಿ ಮಾಡಿದ್ದೀರಾ ಜಾನ್ಸಿಗೂ ಮತ್ತು ಅನಿತಂಗು ಅಂತ ಕೇಳ್ತಾರೆ. ನಾನು 3 ಟಾಸ್ಕನ್ನು ಮಾಡಿದ್ದೀನಿ. ಆ 3 ಟಾಸ್ಕಲ್ಲಿ ಮನೆ ಒಳಿತಿಗಾಗಿ ಮೆಚ್ಚಿನ ಸೊಸೆ ಯಾರಾಗ್ತಾರೆ, ಮನೆಗೆ ಯಾರು ಒಳ್ಳೆಯ ಸೊಸೆ ಆಗ್ತಾರೆ ಅನ್ನೋದನ್ನು ಯೋಚನೆ ಮಾಡಿ ಈ 3 ಟಾಸ್ಕನ್ನು ಮಾಡಿದೆ. ಆ 3 ಟಾಸ್ಕಿಂದ ನನಗೇನು ಲಾಭ ಆಯಿತು? ಬರೀ ಮೈಕೈ ನೋವು, ಅದ್ರ ಜೊತೆಗೆ ಅನಿತಾ ಗೆದ್ದಿದ್ದು, ಅವಳನ್ನು ಗೆಲ್ಲಿಸ್ಬೇಕು ಅಂದ್ಕೊಂಡಿದ್ದೆ, ಅವಳು ಗೆದ್ಲು. ಅದನ್ನು ಬಿಟ್ಟು ನನಗೇನಾದರೂ ಲಾಭ ಆಗಿದೆಯಾ? ಇಲ್ಲ ತಾನೇ. ಹಾಗೇನೆ ಟಾಸ್ಕಿಂದ ನನಗೆ ಲಾಭ ಆಗೋ ಥರ ಟಾಸ್ಕ್ನ ರೆಡಿ ಮಾಡಿದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಅದ್ಯಾವ ಥರ ರೀ ಟಾಸ್ಕ್ ಅಂತ ಅಂದರೆ ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೆ ಅಂತ ಹೇಳಿದ್ದಕ್ಕೆ ಹಿರಿಯರ ಸೇವೆ ಅಂತ ಗಣಪ ಹೇಳ್ತಾರೆ. ಹಿರಿಯರ ಸೇವೆನ ಅದ್ಯಾವ ಥರ ರೀ ಟಾಸ್ಕ್ ಅಂದರೆ ಅಂತ ಹೇಳಿದ್ರೆ, ಹಿರಿಯರು ಅಂದರೆ ನಾವು ಇಡೀ ದಿನ ಅವರು ನನ್ನ ಸೇವೆನ ಮಾಡ್ತಾರೆ ಅಂತ ಹೇಳಿದ್ದಕ್ಕೆ, ನೀವೇನ್ರಿ ಅವ್ರ ಹತ್ರ ಸೇವೆ ಮಾಡಿಸ್ಕೊತೀರಾ ಅಂತ ಕೇಳಿದ್ದಕ್ಕೆ, ಹೌದು ನಾನು ಸೇವೆ ಮಾಡಿಸ್ಕೊತೀನಿ, ದಿನ ಪೂರ್ತಿ ಊಟ ತರಿಸ್ಕೊಳ್ಳೋದು, ಕೂತಲ್ಲಿಗೇನೆ ಕಾಲು ಒತ್ತಿಸ್ಕೊಳ್ಳೋದು, ತಲೆ ಮಸಾಜ್ ಮಾಡಿಸ್ಕೊಳ್ಳೋದು, ಆ ಥರ ಸೇವೆಗಳನ್ನು ನಾನು ಮಾಡಿಸ್ಕೊತೀನಿ ಅಂತ ಗಣಪ ಹೇಳ್ತಾರೆ. ಅದಕ್ಕೆ ಅಯ್ಯೋ ನೀವು ಆ ಥರ ಎಲ್ಲ ಮಾಡಿಸ್ಕೊತೀರಾ, ಬುದ್ಧಿ ಕೈ ಕೊಟ್ಟಾಗ ಗ್ರಹಚಾರ ನೆತ್ತಿಗೆ ಇರುತ್ತಂತೆ, ಆ ಥರ ನಿಮಗೇನಾದರೂ ಕಾಯ್ತಿದೆ ಅಷ್ಟೇ ಅಂತ ಹೇಳಿದ್ದಕ್ಕೆ, ಯಾಕೆ ಹೊಟ್ಟೆ ಉರಿ ಆಗ್ತಾ ಇದೆಯಾ ನಿನಗೆ, ನಿನಗೂ ಇನ್ನೂ ಏನಾದರೂ ಸೇವೆ ಮಾಡಿಸ್ಬೇಕಾ ಹೇಳು, ಮಾಡಿಸ್ತೀನಿ ಅಂತ ಹೇಳ್ತಾರೆ ಗಣಪ. ಅದಕ್ಕೆ ಬೇಡ ಬೇಡಪ್ಪ, ನೀವೇನೇ ಸೇವೆ ಮಾಡಿಸ್ಕೊಳ್ಳಿ, ನನಗೆ ಯಾವುದೇ ರೀತಿ ಸೇವೆ ಬೇಡ ಅಂತ ಲಲಿತಾ ಗಣಪನಿಗೆ ಹೇಳಿಬಿಟ್ಟು ಮನೆ ಒಳಗಡೆ ಹೊರಟೋಗ್ತಾರೆ. ಗಣಪ, ಓ ನಿನಗೆ ಹೊಟ್ಟೆ ಉರಿ ಆಗ್ತಾ ಇದೆ ಅಷ್ಟೇ, ಅವ್ರನ್ನ ಇವತ್ತು ಹಣ್ಗಾಯಿ ನೀರ್ಗಾಯಿ ಮಾಡ್ತೀನಿ ನೋಡು, ನಾನು ಯಾವ ಥರ ಸೇವೆ ಮಾಡಿಸ್ಕೊತೀನಿ ಅಂತ ಒಬ್ಬರೇ ಮಾತಾಡ್ಕೊತಾ ಇರ್ತಾರೆ. ಹಾಗೂ ತರುಣನ್ನ ಕರ್ಕೊಂಡು ಜ್ಯೋತಿಷ್ಯರ ಹತ್ರ ಬಂದಿರ್ತಾನೆ. ಅದಕ್ಕೆ ತರುಣ, ಇದೆಲ್ಲ ಬೇಕೇನೋ ಇವಾಗಿನ ಸಿಚುವೇಶನಲ್ಲಿ, ಇದೆಲ್ಲ ಬೇಕಾ ನಿನಗೆ ಅಂತ ಹೇಳಿದ್ದಕ್ಕೆ, ಹೌದು ತರುಣ ಬೇಕು, ನನ್ನ ಮತ್ತು ಝಾನ್ಸಿ ಮೇಡಮ್ ಜೀವನ ಹೇಗಿರುತ್ತೆ ಅಂತ ನಾನು ತಿಳ್ಕೊಬೇಕು, ಈ ಜ್ಯೋತಿಷಿಯವರು ಹೇಳಿದ್ದು ಯಾವುದೂ ಸುಳ್ಳಾಗಲ್ವಂತೆ, ನಾನು ತುಂಬ ಜನಗಳ ಬಾಯಲ್ಲಿ ಕೇಳಿದ್ದೀನಿ ಅಂದಮೇಲೆ ಇವ್ರು ಏನು ಹೇಳ್ತಾರೆ ನೋಡೋಣ, ಕೇಳೇ ಬಿಡೋಣ ಇರು ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ತರುಣ, ನೀನೆಲ್ಲಿ ನನ್ನ ಮಾತು ಕೇಳ್ತೀಯ, ಏನೋ ಒಂದು ಮಾಡಪ್ಪ ಅಂತ ಹೇಳೋವಷ್ಟರೊಳಗಡೆ ಅಲ್ಲಿಗೆ ಜ್ಯೋತಿಷಿಯರು ಬಂದು ದೇವರಿಗೆ ನಮಸ್ತೆನೆ ಹಾಕಿ, ಏನಾಗಬೇಕಿತ್ತು ಏನು ಹೇಳಿ ನಿಮ್ಮ ಸಮಸ್ಯೆ ಅಂತ ಕೇಳಿದ್ದಕ್ಕೆ.
ನನ್ನ ವೈವಾಹಿಕ ಜೀವನದ ಬಗ್ಗೆ ನಿಮ್ಮ ಹತ್ರ ಕೇಳಬೇಕಿತ್ತು ಅಂತ ರಾಘು ಹೇಳ್ತಾನೆ. ಸರಿ, ಜಾತಕ ಕೊಡಿ ಅಂತ ಕೇಳಿದ್ದಕ್ಕೆ ಜಾತಕನ ಕೊಡ್ತಾನೆ ರಾಘು. ಆ ಜಾತಕನ ನೋಡಿ, ಈ ಜಾತಕದಲ್ಲಿ ಏನು ತಿಳ್ಕೊಬೇಕಿತ್ತು ನೀವು ಅಂತ ಕೇಳಿದ್ದಕ್ಕೆ ರಾಘು, ನನ್ನ ಮತ್ತು ನನ್ನ ಹೆಂಡತಿ ಮಧ್ಯದಲ್ಲಿ ಯಾವುದೋ ಒಂದು ಅನಿವಾರ್ಯತೆಯ ಕಾರಣದಿಂದ ನಮ್ಮಿಬ್ರಿಗೂ ಮದುವೆ ಆಯಿತು. ಆದರೆ ನಮ್ಮಿಬ್ರಿಗೂ ಇಷ್ಟ ಇದೆ, ಆದರೆ ಮನೆಯವ್ರಿಗೆ ಮಾತ್ರ ನಮ್ಮ ಮದುವೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ಅವರು ಡಿವೋರ್ಸ್ ಕೊಡಿಸಿ ನಮ್ಮಿಬ್ರನ್ನು ದೂರ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ನನ್ನ ಹೆಂಡತಿಗೆ ನನ್ನನ್ನು ಬಿಟ್ಟು ಹೋಗೋದಕ್ಕೆ ಇಷ್ಟ ಇಲ್ಲ. ಹಾಗೆಯೇ ನಾನು ನನ್ನ ಹೆಂಡತಿ ಜೊತೆ ಕೊನೆವರೆಗೂ ಬದುಕಬೇಕು ಅಂತ ಆಸೆ ಇದೆ, ಅದನ್ನು ನೋಡಿ ಹೇಳಿ ಅಂತ ಹೇಳಿದ್ದಕ್ಕೆ ಜ್ಯೋತಿಷ್ಯರು, ಇಲ್ಲಿ ನಿಮ್ಮ ಹೃದಯದ ರೇಖೆಗಳು ಹತ್ತಿರವಿದ್ರೂ ನಿಮ್ಮ ಜಾತಕದ ರೇಖೆಗಳು ತುಂಬಾ ದೂರ ಇದೆ, ನೀವು ಇಬ್ಬರೂ ಜೊತೆಗೆ ಬಾಳೋದಕ್ಕೆ ಸಾಧ್ಯನೇ ಇಲ್ಲ, ತುಂಬಾ ಕಷ್ಟ ಇದೆ ಅಂತ ಈ ಜಾತಕ ಹೇಳ್ತಾ ಇದೆ. ನೀವು ಈ ಸಂಬಂಧನ ಎಷ್ಟೇನೇ ಉಳಿಸ್ಕೋಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ಟರು ನಿಮಗೆ ಡಿವೋರ್ಸ್ ಆಗಿ ನೀವು ದೂರ ಆಗೋದಂತೂ ಖಚಿತ ಅಂತ ರಾಘುಗೆ ಶಾಕ್ ಆಗೋ ರೀತಿಯಲ್ಲಿ ಜ್ಯೋತಿಷ್ಯರು ಹೇಳ್ಬಿಡ್ತಾರೆ. ಅದನ್ನು ಕೇಳಿಸ್ಕೊಂಡಿದ್ದ ರಾಘು ತುಂಬಾ ಶಾಕ್ ಆಗಿ ಕೂತ್ಬಿಡ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.